ಶ್ರೀ ವೈಷ್ಣವ ಪರಂಪರೆಯ ಪ್ರಸಿದ್ಧ ಕ್ಷೇತ್ರವಾದ ಶ್ರೀಮಠದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಭಕ್ತಿಪೂರ್ಣ ವಾತಾವರಣದಲ್ಲಿ ಸಾಮೂಹಿಕ ಶ್ರೀ ವಿಷ್ಣುಸಹಸ್ರನಾಮ ಪಾರಾಯಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಧಾರ್ಮಿಕ ಮಹೋತ್ಸವದಲ್ಲಿ ನೂರಾರು ಭಕ್ತರು ಭಾಗವಹಿಸಿ ಹಲವು ಆವೃತ್ತಿಗಳಲ್ಲಿ ವಿಷ್ಣು ಸಹಸ್ರನಾಮ ಪಠಣವನ್ನು ನಡೆಸಿದರು. ಈ ಪಠಣವನ್ನು ಕೌಶಲ್ಯದಿಂದ ಮುನ್ನಡೆಸಿದವರು ಪ್ರಸಿದ್ಧ ವಿದ್ವಾಂಸರಾದ ಶ್ರೀ ಅರಳು ಮಲ್ಲಿಗೆ ಪಾರ್ಥಸಾರಥಿಗಳು. ಪಠಣದ ಬಳಿಕ ಶ್ರೀ ಪಾರ್ಥಸಾರಥಿಗಳು ವಿಷ್ಣು ಸಹಸ್ರನಾಮದ ಮಹಿಮೆ, ಅದರ ವೈದಿಕ ಪ್ರಭಾವ ಹಾಗೂ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಜೀಯರ್ ಸ್ವಾಮಿಗಳ ಧಾರ್ಮಿಕ ಸೇವಾ ಕಾರ್ಯಗಳ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಪರಮಪೂಜ್ಯ ಶ್ರೀ ಜೀಯರ್ ಸ್ವಾಮಿಗಳು ಭಕ್ತರಿಗೆ ಆಶೀರ್ವಚನ ನೀಡಿ ಶ್ರೀ ಪಾರ್ಥಸಾರಥಿಗಳು ಮತ್ತು ಅವರ ಧರ್ಮಪತ್ನಿಗೆ ಶ್ರೀಮಠದ ಸನ್ಮಾನವನ್ನಿತ್ತರು. ಪಾರಾಯಣದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರಿಗೆ ಫಲತಾಂಬೂಲ, ಮಂತ್ರಾಕ್ಷತೆ ಮತ್ತು ಫಲಾಹಾರ ವಿತರಿಸಲಾಯಿತು. ಈ ಮಹಾಪವಿತ್ರ ಕಾರ್ಯಕ್ರಮ ಭಕ್ತರಿಗೆ ಅಧ್ಯಾತ್ಮದ ಗಂಭೀರ ಅನುಭವವನ್ನು ನೀಡಿದ್ದು ಶ್ರೀಮಠದ ಇತಿಹಾಸದಲ್ಲಿ ಇನ್ನೊಂದು ಸ್ಮರಣೀಯ ಕ್ಷಣವಾಗಿ ನೆನಪಾಗಲಿದೆ. ಹರೇ ಶ್ರೀನಿವಾಸ, ಶ್ರೀಮತೆ ರಾಮಾನುಜಾಯ ನಮಃ.
ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ. ಮೃಗಯಾ ವಿನೋದ ಗೋವಿಂದ ಮದ ಗಜ ಮದ ಹರ ಗೋವಿಂದ ಪದ್ಮಾ ಪ್ರೇಮಿಕ ಗೋವಿಂದ ಪರಿಣಯೋತ್ಸುಕ ಗೋವಿಂದ ಕುಬೇರ ಕೃಪಾತ್ರ ಗೋವಿಂದ ಗುರುತರ ಗುಣಯುತ ಗೋವಿಂದ
ಕಲ್ಯಾಣ ಪ್ರಿಯ ಗೋವಿಂದ.
ಕಲ್ಯಾಣ ಪ್ರಿಯ ಗೋವಿಂದ ಕಲಿಯುಗ ರಸಮಯ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀಶೈಲೇಶ ಗೋವಿಂದ ಶೇಷಶೈಲೇಶ ಗೋವಿಂದ ಶ್ರೀಶೈಲೇಶ ಗೋವಿಂದ ಶೇಷಶೈಲೇಶ ಗೋವಿಂದ ಶ್ರೀ ಗರುಡ ನಿಲಯ ಗೋವಿಂದ ಶ್ರೀ ವೆಂಕಟವರ ಗೋವಿಂದ. ನಾರಾಯಣಾದ್ರಿ ಗೋವಿಂದ ವೃಷಭಾಧೀಶ ಗೋವಿಂದ ವೃಷಪರ್ವತೇಶ ಗೋವಿಂದ ಸಪ್ತಶೈಲೇಶ ಗೋವಿಂದ. ಸುಪ್ರಭಾತರಸ ಗೋವಿಂದ ವಿಶ್ವರೂಪ ವಿಭು ಗೋವಿಂದ ಗೋಪಾಲ ರುಚಿರ ಗೋವಿಂದ ನಿತ್ಯ ಕಲ್ಯಾಣ.
ಗೋವಿಂದ ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಗಿರಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಗಿರಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ. ಗೋವಿಂದ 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 ಗೋವಿಂದ.
ರಥಸಪ್ತಮಿ ರಥ ಗೋವಿಂದ, ತೆಪ್ಪೋತ್ಸವ ಹಿತ ಗೋವಿಂದ, ಪಾರುವೇಟ ಪಟು ಗೋವಿಂದ, ಪ್ರಣಯ ಕಲಹ ಚಟು ಗೋವಿಂದ.
ಪುಷ್ಪಯಾಗಯುಗ ಗೋವಿಂದ, ಪುಣ್ಯ ಪ್ರಪೂರ್ಣ ಗೋವಿಂದ, ಉತ್ಸವೋತ್ಸುಕ ಗೋವಿಂದ, ಊಹಾತೀತ ಗೋವಿಂದ.
ಸೇವಾ ಪ್ರಿಯ ಗೋವಿಂದ, ಭವಭಯ ಭಂಜನ ಗೋವಿಂದ, ಬ್ರಹ್ಮಾದಿ ಸೇವಿತ ಗೋವಿಂದ, ಬ್ರಹ್ಮೋತ್ಸವ ನವ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಗಿರಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಗಿರಿ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.